ನಮ್ಮೆಲ್ಲರೂ ಕೂಡ ಗೊತ್ತಿದೆ ಮೋದಿಜಿ ಸರ್ಕಾರದ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಕೊಡುಗೆ ನಮ್ಮ ಸರಾ ಉದ್ಯಮಿಗಳ ಸಂತಸಕ್ಕೆ ಅದರಲ್ಲೂ ವಿಶೇಷವಾಗಿ ಹೊಳೆಗಾಗಲು ಅಮಾನಗೊಂಡು ಕಳಿಸಿಕೊಂಡಿದ್ದು ಈ ಭಾಗಕ್ಕೆ ಭಾಷೆ ಸರ್ಕಾರಿ ಇಲಾಖೆಯಿಂದ ಕರ್ಕರ ದೇವರ ಆಯ್ಕೆಯಿಂದ ಯಡಿಯೂರಪ್ಪ ದೇವರ ಸುಮಾರು ನಾನೂರ ಎಪ್ಪತ್ಮೂರು ಮೋದಿಯ ಒಂದು ಮುಖ್ಯವಾದ ಸೇತುವೆ ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದಂತಹ ಸೇರ್ಪಡೆ ಲೋಕಾರ್ಪಣೆ ಮಾಡಲಿಕ್ಕೋಸ್ಕರ ಗೌರವ ಕೇಂದ್ರ ಭೂ ಸಾರಿಗೆ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಇದೇ ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ರಾಜ್ಯದ ಗೌರವ ಹಿರಿಯ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಈ ಒಂದು ಐತಿಹಾಸಿಕ ಮುಖ ಸೇತುವೆ ಸಾಕಷ್ಟು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀವಿ ಈ ಸೇತುವೆಗೆ ಸಿಗಿದುದು ಚೌಡೇಶ್ವರಿ ನಮ್ಮ ಮಗಳ ಸೋಣಿ ಇದು ಅದೃತವಾದಂತಹ ಸರ್ಕಾರದ ಆದೇಶ ಇದ್ರೂ ಕೂಡ ಆ ಸೇತುವೆಗೆ ಸಿಗೋದ್ರ ತಾಯಿಯ ಹೆಸರನ್ನ ಹಿಡಿಬೇಕು ಅದಕ್ಕ ಬೇಕಂತ ಎನ್ ಒ ಸಿಯನ್ನ ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರಕ್ಕೂ ಕೂಡ ನಾವು ದಿನಂತಿನ ಮಾಡ್ಕೊಂಡು ಆ ಹೆಸರನ್ನ ಅದಿಕೃತ ದೊಡ್ಡ ಸಂದರ್ ಕೂಡ ನಾವೇ ಮಾಡ್ತೀವಿ ಆದರೆ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಪರವಾಗಿ ದಿನಂತನೆ ಮಾಡ್ಕೊಂತ

ಅಧಿಕಾರಿಗಳು ರಶ್ ಆಗಿದ್ದಾರೆ ಟೋಟಲ್ ಕಾಸ್ಟ್ ಸುಮಾರು ನಾಲ್ಕೂರ ಎಪ್ಪತ್ತು ಕೋಟಿಯಷ್ಟು ಆಗುತ್ತೆ ಇಡೀ ದೇಶದ ಒಂದು ಎರಡನೇ ಈ ಒಂದು ಟೆಕ್ನಾಲಜಿಯ ಎರಡೂ ಉತ್ವಾದಂತ ಒಂದು ಆಗಲಿಕ್ಕೆ ಅತ್ಯಂತ ಹೆಮ್ಮೆ